ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಸಾಹೇಬರಿಗೆ.
ವ್ಯವಸ್ಥೆಯನ್ನು ಮಾಡಲಾಯಿತು. ಪ್ರಸಾದವನ್ನು ಸ್ವೀಕರಿಸಿ. ಡಿಕೆ ಶಿವಕುಮಾರ್ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರಲು ಬಯಸ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರದ
ಹೊರಗೋದ ಕೂಡಲೇ ರೈಟ್ ಸೈಡ್.
ಶ್ರೀಯುತ ಜಯಪ್ರಕಾಶ್ ಹೆಗ್ಡೆರವರೇ, ಒಂದು ಅಪೂರ್ವವಾದಂಥ ಜನಪ್ರತಿನಿಧಿ ಅನ್ನುವಂಥ ಹೆಸರನ್ನು ಗಳಿಕೆ ಮಾಡುವಂಥ ಕೆಲಸ ಕಾರ್ಯ ಇವತ್ತಾಗಿದೆ. ಇವತ್ತೇನಾದರೂ ಈ ಕಾಪು ದೇವಿಯ ಪ್ರಸಾದವನ್ನು ಏನು ಸ್ವೀಕಾರ ಮಾಡಿದ್ದಾರೆ, ಈ ದೇವಸ್ಥಾನ ಇಲ್ಲಿ ಮುಖಮಂಟಪ ಇತ್ತು. ಆ ಮುಖಮಂಟಪ ರಾಷ್ಟ್ರೀಯ ಹೆದ್ದಾರಿಗೆ ಹೋಗುವಾಗ ಶ್ರೀಯುತ ರತ್ನಾಕರ್ ಶೆಟ್ಟರವರು ಇಲ್ಲಿಯ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿದ್ದರು. ಶ್ರೀಯುತ ವಾಸುದೇವ ಶೆಟ್ಟರವರನ್ನ ಇಲ್ಲಿ ನೇಮಕಾತಿ ಮಾಡೋದ್ರ ಮುಖಾಂತರ, ಜೀರ್ಣೋದ್ಧಾರ ಅಧ್ಯಕ್ಷರಾಗಿ ನೇಮಕಾತಿ ಮಾಡೋದ್ರ ಮುಖಾಂತರ ಶ್ರೀಯುತ ವಾಸುದೇವ ಶೆಟ್ಟರವರ ದೂರದೃಷ್ಟಿತ್ವದಿಂದಾಗಿ ಇವತ್ತು ಇಷ್ಟೊಂದು ಬರೇ ಈ ದೇವಸ್ಥಾನಕ್ಕೆ ಇದ್ದಂಥ ಭಕ್ತಾಭಿಮಾನಿಗಳು ಶಿವಮೊಗ್ಗ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಕೊಡಗು ಇರ್ಬೋದು, ಈ ಪರಿಸರ ಮಾತ್ರ ಅಲ್ಲ, ಇವತ್ತು ರಾಜ್ಯದಾದ್ಯಂತ, ದೇಶದಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದ ಭಕ್ತಾಭಿಮಾನಿಗಳು ಕೂಡ ಒಟ್ಟು ಸೇರಿಸುವಂತ ಒಂದು ಅವಕಾಶ ಇವತ್ತು ಜೀರ್ಣೋದ್ಧಾರ ಸಮಿತಿಯ ಮುಖಾಂತರ ಆಗಿದೆ. ಶ್ರೀಯುತ ಪ್ರಕಾಶ್ ಶೆಟ್ಟಿ ಬಂಜಾರರವರು ಬ್ರಹ್ಮಕಲಶೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಬಹಳಷ್ಟು ಪಾವಿತ್ರತೆಯಿಂದ ಈ ದೇವಸ್ಥಾನದ ಪ್ರತಿ ಶಾಸ್ತ್ರೋಕ್ತವಾಗಿ ಪಾವಿತ್ರತೆಯ ಒಂದು ಕೆಲಸ ಕಾರ್ಯ ಇಲ್ಲಿ ನಡೆದಿದೆ. ಶ್ರೀಯುತ ವಾಸುದೇವ ಶೆಟ್ಟರು ನಮ್ಮ ಕಾಪುವಿನ ಒಂದು ಅಮರ ಶಿಲ್ಪಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕೆ ನೇತೃತ್ವವನ್ನು ವಹಿಸಿ ಅದಕ್ಕೆ ಚಾಲನೆ ಕೊಡುವಂತ ಕಾರ್ಯಕ್ರಮ ಆಗಿತ್ತು. ಅವರ ಜೊತೆಯಲ್ಲಿ ಕೈ ಜೋಡಿಸಿದಂತವರು ರವಿಸುಂದರ್ ಶೆಟ್ಟರವರು. ರವಿಸುಂದರ್ ಶೆಟ್ಟರವರು ಇವತ್ತು ಸ್ವಾಗತ ಮಾಡಿಕೊಂಡು, ಅದೇ ರೀತಿಯಾಗಿ ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರನ್ನ, ಶ್ರೀಯುತ ಸುರೇಶ್ ಶೆಟ್ಟಿ ಗುರ್ಮೆ ಅವರನ್ನ, ಶ್ರೀಯುತ ಮಂಜುನಾಥ್ ಭಂಡಾರಿ ಅವರನ್ನ, ರಾಜೇಂದ್ರ ಕುಮಾರ್ ಅವರನ್ನ, ಅದೇ ರೀತಿಯಾಗಿ ಎಲ್ಲ ವೇದಿಕೆಯಲ್ಲಿದ್ದಂಥ ಎಲ್ಲ ಗೌರವಾನ್ವಿತರನ್ನು ಕೂಡ ಸ್ವಾಗತ ಮಾಡುತ್ತಾ ದೇವಿ ನಮಗೆಲ್ಲರಿಗೂ ಕೂಡ ಅನುಗ್ರಹಿಸಿ ಅಂತ ಪ್ರಾರ್ಥಿಸಿ ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್.
ಧನ್ಯವಾದಗಳು ಸೊರಕೆಯವರೇ. ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮಹಾನ್ ದೈವ ಭಕ್ತರು. ಅಮ್ಮನ ಗುಡಿಯಲ್ಲಿ ಅಮ್ಮ ಪ್ರತಿಷ್ಠಾಪನೆಗೊಂಡ ಕ್ಷಣ, ಆ ಕ್ಷಣದಲ್ಲಿ ನಿರ್ಧರಿಸಿ ಸುಮಾರು 10 ಲಕ್ಷ ಮೌಲ್ಯದ ಚಿನ್ನದ ಕಲಶವನ್ನ ಅಮ್ಮನಿಗೆ ಅರ್ಪಿಸುವ.
ಹೇಳ್ತಾರೆ, ಯಥೋ ಧರ್ಮ ಸತೋ ಜಯ, ಯಥೋ ಧರ್ಮ ಸತೋ ಕೃಷ್ಣ ಅಂತೇಳಿ. ಎಲ್ಲಿ ಧರ್ಮ ಇರ್ತದೋ ಅಲ್ಲಿ ಭಗವತ್ ಸಾನ್ನಿಧ್ಯ ಇರ್ತದೆ. ಎಲ್ಲಿ ಭಗವತ್ ಸಾನ್ನಿಧ್ಯ ಇರ್ತದೋ ಅಲ್ಲಿ ತಂತಾನೆ ಜಯ ವಿಜಯಗಳು ತಂತಾನೆ ಒಲಿದು ಬರ್ತಾವಂತೆ. ಈ ಕಾಲಘಟ್ಟದಲ್ಲಿ ಬಹುಶಃ ಈ ನಾಡಿನ ಅದೃಷ್ಟವಂತರಲ್ಲಿ ಒಬ್ಬ ಅದೃಷ್ಟವಂತ ಹೇಳಿದ್ರೆ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು. ಪ್ರತಿಷ್ಠೆ ಆಗಿದೆ, ತಾಯಿ ಗದ್ದುಗೆ ಮೇಲೆ ಕೂತಿದ್ದಾರೆ. ಅದರ ಪ್ರಥಮ ಪ್ರಸಾದ ಈ ನಾಡಿನಲ್ಲೆಲ್ಲ, ಈ ರಾಷ್ಟ್ರದಲ್ಲೆಲ್ಲ ಸಿಕ್ಕಿದ್ರೆ ಅದು ನಮ್ಮ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾರ್ಗೆ ಎಂದು ನಾನು ಭಾವಿಸ್ತೇನೆ. ಹಾಗಾಗಿ ನಿಮ್ಮೆಲ್ಲರ ಹರಕೆ ಹಾರೈಕೆಗಳು ಅವರ ತಲೆ ಮೇಲೆ ಇರಬೇಕು. ಅವರು ಕೂಡ ಒಬ್ಬ ಧರ್ಮಬೀರು, ಧರ್ಮವನ್ನ ನಂಬಿಕೊಂಡೇ ರಾಜಕಾರಣ ಮಾಡಿಕೊಂಡು ಬಂದಂಥ ಪುಣ್ಯಾತ್ಮ. ಹಾಗಾಗಿ ನಾನು ಈ ಮೊದಲು ಇದರ ಕಾರ್ಯಾಧ್ಯಕ್ಷನಾಗಿದ್ದೇನೆ. ಈಗ ಒಬ್ಬ ಶಾಸಕನಾಗಿ ನನಗೆ ಆ ತಾಯಿ ಕೊಟ್ಟಂತ ಒಂದು ಭಿಕ್ಷೆ ಅಂತ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಅವರ ಸೇವೆ ಮಾಡ್ತಕ್ಕಂಥ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೀವಿ. ಹಾಗಾಗಿ ಹೇಳ್ತಾರೆ, ಶೃಂಗಾರ ಕೃತಕ, ಬಂಗಾರ ಕ್ಷಣಿಕ, ಬಡಿವಾರದ ಬಾಳಿದೇಕೆ, ನೀನಿಟ್ಟ ಕಾಯ ನಿನ್ನ ಕೈಯಲ್ಲಿ ಮಾಯ, ಆಗೋದು ಹೋಗೋದು ನಿನ್ನ ಕೈಯಲ್ಲಿ ಎನ್ನುವಂತೆ ನಾವು ಕೇವಲ ಕರ್ಣ ಮಾತ್ರ ಅಂತೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನಿಗೆ ಹೇಳಿರ್ತಕ್ಕಂಥ ಮಾತು.
ಆದರೆ ಕಾರಣ ದೈವ ಅನ್ನೋದನ್ನು ಮರಿಬಾರ್ದು. ನಿಮಗೆ ಬಳಕೆ ಆಗದೆ ಇರ್ತಕ್ಕಂಥ ಹಣ ಇಲ್ಲಿದೆ, ದಯವಿಟ್ಟು ಅದನ್ನಾದರೂ ನೀವು ಕೊಡಿಸಿದ್ರೆ ಒಂದಷ್ಟು ನಮಗೆ ಮುಂದಿನ ಯೋಜನೆಗಳಿಗೆ ಸುಮಾರು 99 ಕೋಟಿ ರೂಪಾಯಿ ಯೋಜನೆಯನ್ನು ನಾವು ಈಗಾಗಲೇ ಹೊಂದಿಕೊಂಡಿದ್ದೇವೆ. 65 ಕೋಟಿ ರೂಪಾಯಿ ಸ್ವರ್ಣಗದ್ದಿಗೆ ಸೇರಿ ಸುಮಾರು 65 ಕೋಟಿ ರೂಪಾಯಿಗೆ ವ್ಯಯ ಮಾಡಿದ್ದೇವೆ. ಇದರಿಂದ ದುಡಿದಂಥ ಸುಮಾರು ಜನ ನಮ್ಮ ಈಗಾಗಲೇ ಸನ್ಮಾನ್ಯ ಮಾಜಿ ಸಚಿವರು ನಮ್ಮ ಹಿರಿಯರಾಗಿರ್ತಕ್ಕಂಥ ವಿನಯ್ ಕುಮಾರ್ ಸೊರಕೆಯವರು ಉಲ್ಲೇಖ ಮಾಡಿದ್ದಾರೆ. ವೇದಿಕೆ ಮೇಲೆ ಇವತ್ತು ನಮ್ಮ ಮತ್ತೊಬ್ಬ ಹಿರಿಯರಾಗಿರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವರಿದ್ದಾರೆ. ಹಾಗೆ ವಿಶೇಷವಾಗಿ ಈ ಭಾಗದ ಸಹಕಾರಿ ಧುರೀಣ, ವಿಶೇಷವಾಗಿ ನನ್ನನ್ನು ರಾಜಕೀಯ ಪಡಸಾಲೆ ಕರೆದಂಥ ಪುಣ್ಯಾತ್ಮ ಇವತ್ತು ರಾಜೇಂದ್ರ ಕುಮಾರ್ ಅವರು ವೇದಿಕೆ ಮೇಲಿದ್ದಾರೆ. ಮತ್ತೊಬ್ಬ ನಮ್ಮ ನೇತಾರರು ಸನ್ಮಾನ್ಯ ಮಂಜುನಾಥ್ ಭಂಡಾರಿ ಅವರು, ಹಾಗೆ ನನ್ನ ಪ್ರೀತಿಯ ಸಹೋದರ ನಮ್ಮ ಮಿಥುನ್ ರೈ ಅವರಿದ್ದಾರೆ. ನಮ್ಮ ದಕ್ಷ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಅವರಿದ್ದಾರೆ, ಮಾಧವಣ್ಣ ಇದ್ದಾರೆ, ಹಾಗೆ ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಅವರಿದ್ದಾರೆ. ಹಾಗೆ ಮುಂದೆ ಸೇರಿರ್ತಕ್ಕಂಥ ಎಲ್ಲ ಭಗವತ್ಸರಿ ಬಂಧುಗಳೇ, ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ, ನಾಗಸ್ಥಾನಗಳು ನಮ್ಮ ಪೂರ್ವಜರು ಇಟ್ಟು ಹೋದ ಬಿಟ್ಟು ಹೋದ ಅಪೂರ್ವ ಆಸ್ತಿ ಎಂದು ಭಾವಿಸ್ತೇನೆ. ಇಲ್ಲಿಯ ಕಲ್ಲು ಕಲ್ಲುಗಳು, ಕಂಬ ಕಂಬಗಳು ಕೂಡ ನಮ್ಮ ಆಸ್ತಿಕತೆ ಅಗಾಧತೆ ಸೊಲ್ಲನ್ನು ಪಲ್ಲವಿಸ್ತವಂತೆ. ಯಾವಾಗ ಧರ್ಮದ ದೀವಿಗೆಗೆ ಕರಿ ಕಟ್ಟಿದಾಗ ಅದನ್ನು ಆಗಾಗ ಬೆಳಗ್ಗೆ ಪ್ರಕಾಶ ಮಾಡುವಂಥ ಕೆಲಸವನ್ನು ಈ ನಾಡಿನಲ್ಲಿ ಬೇರೆ ಬೇರೆ ಜನ ಮಾಡಿದ್ದಾರೆ. ಹಾಗಾಗಿ ಹೇಳ್ತಾರೆ, ಯೇಸು ಸಂತರು ಎನಿಸು ಶರಣರು ಜ್ಞಾನ ಬೀಜವನ್ನಿಟ್ಟರು, ರಾಮರಾಜ್ಯದ ಕನಸು ಕಾಣುತ್ತ ದೇಹ ಬಿಟ್ಟ ಮಹಾಂತರು ಎನ್ನುವಂತೆ ತ್ಯಾಗರಾಜರ ಗಾನ, ವಾಲ್ಮೀಕಿ ಕವನ, ರಾಮನಡಿಟ್ಟನಲ ಭೀಮನುಸಿರಿದ ಗಾಳಿ, ವ್ಯೋಮದಿ ಭಗೀರಥಂ ತಂದ ಸುರತಟಿನಿ ಸೋಮನ ಪೆತ್ತ ಕಡಲು, ಇಂಥ ಹಿರಿಮೆಗೆರಿಮೆಯುಳ್ಳಂಥ ನಾಡು. ಅದಕ್ಕೆ ಪೂರಕವಾಗಿ ನಮ್ಮನ್ನು ಕೈ ಹಿಡಿದು ಮುನ್ನಡೆಸಂತ ಈ ನಾಡಿನ ಸಂತ ಶ್ರೇಷ್ಠರು, ಶರಣ ಶ್ರೇಷ್ಠರು, ವಚನ ಶ್ರೇಷ್ಠರು, ವೈದಿಕ ಶ್ರೇಷ್ಠರು. ಸ್ನೇಹಿತರೆ, ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಬಂದಿದ್ದಾರೆ, ಬೇರೆ ಕೈಯಲ್ಲಿ ಬರಲಿಲ್ಲ. ಅವರ ಶ್ರೀಮತಿ ಉಷಕ್ಕನವರ ಹೆಸರಲ್ಲಿ 9,99,000 ರಶೀದಿಯನ್ನು ಅವ್ರು ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಮಟ್ಟಿ ಜೋಬಲ್ಲಿಟ್ಟಿದ್ದಾರೆ. ನಾನು ಅದನ್ನು ಗಮನಿಸಿದೆ. ಹಾಗಾಗಿ ಅವರ ಇಂಥವರ ಸಂತತಿ ಸಾವಿರ ಆಗಲಿ, ಅವರಿಗೆ ಭಗವಂತ ಮುಂದಿನ ದಿನಗಳಲ್ಲಿ ಉತ್ತಮ ಯೋಗ್ಯ ಸ್ಥಾನಮಾನವನ್ನು ಭಗವತಿ ಕೊಡಲಿ, ಆ ಭಗವತಿ ಕೊಡಲಿ ಅಂತ ಹೇಳ್ತಾ, ಯಾಕಂತ ಹೇಳಿದ್ರೆ ನಾನು ಒಂದು ಮಾತು ಹೇಳ್ತೇನೆ, ಇಲ್ಲಿ ಯಾರು ಬಂದು, ನಾನು ಕೇವಲ 42 ವರ್ಷಗಳ ಹಿಂದೆ ಕೇವಲ ಒಂದು ಜೊತೆ ಬಟ್ಟೆಯಲ್ಲಿ ಒಂದು ಆ ದೇವರ ಸಿರಿಮುಡಿ ಗಂಧವನ್ನು ತಗೊಂಡು ಬಳ್ಳಾರಿಗೆ ಹೋದಂಥವನು ಇವತ್ತು ಈ ಮಟ್ಟಕ್ಕೆ ಏರಿ ನಿಂತೆ ಅಂತೇಳಿ ಆ ತಾಯಿಯ ಕೃಪೆ. ಹಾಗಾಗಿ ಇವತ್ತು ಪ್ರಥಮ ಪ್ರಸಾದ ನಮ್ಮ ಉಪಮುಖ್ಯಮಂತ್ರಿಗಳು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಅವರು ಬಹಳ ಬಂಗಾರವಾಗಲಿ, ಅವರು ನಿಲ್ಲಿಸಿದಂಥ ಎಲ್ಲ ಕಾರ್ಯಕ್ರಮಗಳು ಅವರು ಅದು ಯೋಜಿತವಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಭಗವಂತ ಅವರ ಮನೆಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ, ನೆಮ್ಮದಿಯ ನೆರಳು ಅವರ ಮನೆಗಳನ್ನು ಕಾಪಾಡುವಂತಾಗಲಿ, ಬದುಕಿನ ಯಶಸ್ಸಿನ ಕೀರ್ತಿ ಕಳೆಗಿಳಿಯಂತೆ ಆ ದೈವ ಹರಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ವೇದಿಕೆಯಲ್ಲಿ ಇದ್ದಂಥವರಿಗೆ, ವೇದಿಕೆ ಮುಂದಿದ್ದಂಥವರಿಗೆ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮ ಮಿತ್ರರಿಗೆ ನನ್ನ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸಿ ನಮಸ್ಕಾರ.
ಇಲ್ಲಿ ಒಂದು ಮಾರಿಗುಡಿ ಪುನರ್ನಿರ್ಮಾಣ ಆಗಿರುವುದನ್ನು ನಾನು ಕಂಡಿಲ್ಲ. ಇಲ್ಲಿಯ ವಿಶೇಷತೆ, ಮೊದಲ ದಿವಸದಿಂದಲೂ ಆ ಜನಸಂದಣಿ, ಭಕ್ತರು ಬರುವಂಥ ಕಾರ್ಯಕ್ರಮ ಇದಾಗಿದ್ದು, ಹೊರಕಾಣಿಕೆಯಲ್ಲಿ ನಮ್ಮ ದೇವಿಪ್ರಸಾದ್ ಶೆಟ್ಟರ ಜೊತೆ ಸೇರಿಕೊಂಡು ಒಂದು ಹೊರಕಾಣಿಕೆ ಮೆರವಣಿಗೆ ಎಲ್ಲಿಯೂ ನಡೆದ ರೀತಿಯಲ್ಲಿ ನಾವು ಮಾಡಿದ್ದೇವೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಅದಕ್ಕಿಂತ ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮ ಶಿವಕುಮಾರ್ರವರು ಬರುವ ಹೊತ್ತಿಗೆ ಸರಿಯಾಗಿ ಆ ಮಂಗಳಾರತಿ ನಡೆಯುತ್ತಿತ್ತು. ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ. ಅವರ ಮನಸ್ಸಿನ ಈಡೇರಿಕೆಗಳು ಆ ತಾಯಿ ನೆರವೇರಿಸಿಕೊಡ್ತಾರೆ ಅಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ವೇದಿಕೆ ಇರುವಂಥ ಎಲ್ಲ ಗೌರವಾನ್ವಿತ ಎಲ್ಲ, ವಿಶೇಷವಾಗಿ ಸುರೇಶ್ ಶೆಟ್ಟಿ ನಮ್ಮ ಸ್ಥಳೀಯ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ, ಮಾಜಿ ಮಂತ್ರಿಗಳಿದ್ದಾರೆ, ನಮ್ಮ DCC bank ಅಧ್ಯಕ್ಷರಿದ್ದಾರೆ. ಎಲ್ಲ ಈ ದೇವಸ್ಥಾನಕ್ಕೆ ಬಹಳ ಹಗಲು ರಾತ್ರಿ ದುಡಿದಂಥ ಎಲ್ಲ ಬಹಳ ಪ್ರಮುಖರೆಲ್ಲ ಇದ್ದೀರಿ. ನೀವೆಲ್ಲ ಭಕ್ತಾದಿಗಳೆಲ್ಲ ಬಂದಿದ್ದೀರಿ. ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ಮಾಡುವಂಥ ಸ್ಥಳ ದೇವಾಲಯ. ತನ್ನ ಕಷ್ಟ ಸುಖವನ್ನ ದುಃಖವನ್ನ ದೂರ ಮಾಡುವಂಥ ದೇವಿ ದುರ್ಗಾದೇವಿ. ಆ ದುರ್ಗಾದೇವಿಯ ತಾಯಿಗೆ ಸನ್ನಿಧಿಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಈ ನಾಡಿನ ದೇವತೆ ಚಾಮುಂಡೇಶ್ವರಿ. ಚಾಮುಂಡೇಶ್ವರಿ ಮೈಸೂರಿಂದ ಇಲ್ಲಿಗೆ ಒಂದು ದೊಡ್ಡ ಇತಿಹಾಸ ಇದೆ ಅಂತ ಹೇಳಿ ನಾನು ಕೇಳಿದ್ದೇನೆ. ಎಲ್ಲ ಧರ್ಮ, ಎಲ್ಲ ವರ್ಗ, ಜಾತಿ ಭೇದ ಇಲ್ಲದೆ ಈ ದೇವಿ ಕಾಪು ಅಂದ್ರೆ ರಕ್ಷಣೆ ಮಾಡುವಂತ ಒಂದು ಪವಿತ್ರವಾದಂಥ ಸ್ಥಳ ಅಂತ ಕೇಳಿ ನಾನು ಕೇಳಿದ್ದೇನೆ. ಸೊ ಇದು ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ. ಇದು ನಾನಿಲ್ಲಿಗೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಅಂತ ಇಲ್ಲಿಗೆ ನಾನು ಬರಲಿಲ್ಲ. ನನಗೆ ನನ್ನ ಮಿತ್ರ ಅಂತ ಉದಯ್ ಕುಮಾರ್ ಶೆಟ್ಟರು ಮತ್ತು ನಮ್ಮ ಮಾಜಿ ಮಂತ್ರಿಗಳು ಈ ಕ್ಷೇತ್ರದವರು ವಿನಯ್ ಕುಮಾರ್ ಸೊರಕೆಯವರು ಇದಕ್ಕೆ ಬರಬೇಕು ಅಂತೇಳಿ ಇದರ ಇತಿಹಾಸವನ್ನೆಲ್ಲ ಕೂಡ ತಿಳಿಸಿ ನನ್ನ ಇಲ್ಲಿಗೆ ಬರಮಾಡಿಕೊಂಡ್ರು. ಸೊ ಇಲ್ಲಿಗೆ ಬಂದು ಈ ದೇವಸ್ಥಾನವನ್ನ ನೋಡಿದ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಹೊರಗಡೆ ಏನೋ ನನಗೆ ಗೊತ್ತಿಲ್ಲ, ಯಾವ ಸರ್ಕಾರದ ಬೆಂಬಲ ಇಲ್ಲದೆ ಭಕ್ತರೇ ಇವತ್ತು ಒಂದು ಸಣ್ಣ 100 ರೂಪಾಯಿಯಿಂದ ಹಿಡಿದು ಕೋಟಿ ರೂಪಾಯಿವರೆಗೂ ಕಟ್ಟು ಇಷ್ಟು ವಿಜೃಂಭಣೆಯಂತ ದೇವಸ್ಥಾನ ನಾನು ಎಲ್ಲೂ ಕೂಡ ನನ್ನ ಕಣ್ಣಿನಲ್ಲಿ ನಾನು ನೋಡಲಿಲ್ಲ. ಇವತ್ತು ನಾನು ಕಣ್ಣಿನಲ್ಲಿ ಬಹಳ ಪ್ರಸನ್ನ ಆಗಿದ್ದೇನೆ. ನಾನು ಕೂಡ ನನ್ನ ಕುಟುಂಬದವ್ರನ್ನ ಇಲ್ಲಿಗೆ ಕಳಿಸಿ, ನನ್ನ ಧರ್ಮಪತ್ನಿಯನ್ನು ಕಳಿಸಿ ಇಲ್ಲಿಗೆ ಈ ದೇವಿಯ ಆಶೀರ್ವಾದನ ಪಡ್ಕೊಳ್ಳೇಬೇಕು ಅಂತೇಳಿ ಮುಂದಿನ ದಿನದಲ್ಲಿ ನಮ್ಮ ಸ್ಥಳೀಯರ ಹತ್ರ ಮಾತಾಡಿ ನಾನು ಕಳಿಸೋದಿದ್ದೇನೆ. ಇವತ್ತು ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನದ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವದ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ನಾವು ಹುಟ್ಟಿದ ಮೇಲೆ ನಾವೆಲ್ಲ ಯಾವತ್ತಾರು ಒಂದಿನ ಸಾಯಲೇಬೇಕು. ಆದರೆ ನಾನು ಆಗಾಗ ಇನ್ನೊಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತೇಳಿ. ಹಂಗೆ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡಿದೀವಿ ಅಂತ ಬಹಳ ಮುಖ್ಯ. ಇವತ್ತು ತಾವೆಲ್ಲ ಇಲ್ಲಿ ಯಾರ್ಯಾರು ಭಕ್ತರು ಬಂದಿದ್ದೀರಿ, ಈ ದೇವಸ್ಥಾನಕ್ಕೆ ನಿಮ್ಮ ಕೈಯನ್ನ ಹೃದಯ ಶ್ರೀಮಂತಿಕೆಯಿಂದ ದಾನವನ್ನ ಈ ದೇವಸ್ಥಾನಕ್ಕೆ ಮಾಡಿದ್ದೀರಿ. ಆ ತಾಯಿ ನಿಮ್ಮೆಲ್ಲರೂ ಕೂಡ ಅನುಗ್ರಹಿಸಿ, ನಾನು ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಅಲ್ಲದೆ ಒಬ್ಬ ಭಕ್ತನಾಗಿ ನಾನು ಕೂಡ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಳೋದು, ತಾವು ಕೂಡ ಬಹಳ ಸ್ವಇಚ್ಛೆಯಿಂದ ಸ್ವಮನಸ್ಸಿಂದ ಎಲ್ಲೂ ಕೂಡ ಹೋಗದೆ ನೀವೇ ತಮ್ಮ ಹೃದಯ ಶ್ರೀಮಂತಿಕೆಯನ್ನು ತೋರಿಸಿ ಇಂಥ ಒಂದು ಇತಿಹಾಸವುಳ್ಳಂಥ ಈ ದೇವಸ್ಥಾನ ಸುಮಾರು ಎಷ್ಟು ಸಾವಿರ ವರ್ಷ ಈ ದೇವಸ್ಥಾನ ಇರ್ತದೋ ನನಗೆ ಗೊತ್ತಿಲ್ಲ. ಇವತ್ತು ಅಂಥ ದೇವಸ್ಥಾನಕ್ಕೆ ತಾವು ಕೂಡ ಒಂದು ಸಾಕ್ಷಿಯಾಗಿದ್ದೀರಿ. ತಮ್ಮ ಬದುಕಿನಲ್ಲಿ ನಾನು ಕೂಡ ಒಂದು ಸಣ್ಣ ಗುರುಗಂಜಿ ಆದರೂ ಕೂಡ ಈ ದೇವಸ್ಥಾನಕ್ಕೆ, ಈ ದೇವಿಯ ಅನುಗ್ರಹಕ್ಕೆ ಪ್ರಸನ್ನನಾಗ್ತಾ ಇದ್ದೇನೆ ಅಂತೇಳಿ ತಾವು ಕೊಟ್ಟಿದ್ದೀರಲ್ಲ, ಆ ಎಲ್ಲ ಭಕ್ತಾದಿಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ಹಂಗೆ ದೇವರು ವರ ಕೊಡೋದಿಲ್ಲ, ಇಲ್ಲ ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶ ಕೊಟ್ಟಾಗ ನೀವು ಯಾವ ರೀತಿ ಉಪಯೋಗಿಸ್ಕೊಳ್ತೀರಿ ಅಂಥೇಳಿ ಅದು ಬಹಳ ಮುಖ್ಯ. ಹಂಗೆ ನಿಮಗೆ ನಿಮ್ಮ ಬದುಕಿನಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾನೆ. ನಾನು ಇಲ್ಲಿಗೆ ಬಂದು ಹೋಗ್ಬೇಕಾದ್ರೆ, ನಾನು ಒಳಗಡೆ ಹೋಗ್ಬೇಕಾದ್ರೆ ಅನೇಕರು ಬಂದು ನನಗೆ ಮಖವನ್ನು ತೋರಿಸಿದ್ರು, ಭಾಳ ಜನ ಪರಿಚಯಸ್ಥರು ತೋರಿಸಿದ್ರು, ಭಾಳ ಜನ ಜಿಲ್ಲೆಯ ವಿವಿಧ ಮೂಲೆಯಿಂದ ಬಂದಿದ್ದಾರೆ, ಭಾಳ ಜನ ಬೆಂಗಳೂರಿನಿಂದ ಬಂದಿದ್ದಾರೆ, ಮುಂಬೈಯಿಂದ ಬಂದಿದ್ದಾರೆ, ದುಬೈಯಿಂದ ಬಂದಿದ್ದಾರೆ. ಅವರೆಲ್ಲ ಕೂಡ ನನಗೆ ಅವರ ಅನೇಕರು ಪರಿಚಯ ಇದ್ದದನ್ನು ನಾನು ನೋಡಿದ್ದೇನೆ. ಅಂದರೆ ಈ ದೇವಿಯ ಆಕರ್ಷಣೆ ಯಾವ ರೀತಿ ಸೆಳೆದಿದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ. ಈಗ ನಾವು ಯಾವ್ದಾದ್ರು ಊರಿಗೆ ಹೋದ್ರೆ ನಾವು ಗ್ರಾಮ ದೇವತೆ ಏನು ಅಂತ ನಾವು ಕೇಳ್ತೇವೆ. ಆ ಊರಿನ ಗಂಡಸಿನ ದೇವರ ಹೆಸರು ನಾನು ಕೇಳುವುದಿಲ್ಲ. ಎಷ್ಟೋ ಊರಲ್ಲಿ ಬಸವಣ್ಣ ಇರ್ತಾನೆ, ಇಲ್ಲ ಬಸವೇಶ್ವರ ಇರ್ತಾರೆ, ಇನ್ನೊಂದು ಯಾವುದೋ ಒಂದು ಗಂಡು ದೇವರಿದ್ರು ಕೂಡ, ಈಶ್ವರ ಇದ್ರು ಕೂಡ ಆ ಗ್ರಾಮ ದೇವತೆ ಏನು ಅಂತ ಕೇಳ್ತೇವೆ. ಈಗ ವೆಂಕಟೇಶ್ವರನ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತ ಕರಿತೇವೆ. ಪರಮೇಶ್ವರನ ಕರಿಬೇಕಾದ್ರೆ ಪಾರ್ವತಿ ಪರಮೇಶ್ವರ ಅಂತ ಕರಿತೇವೆ. ಹಂಗೆ ಮೊದಲು ಹೆಣ್ಣು, ಆಮೇಲೆ ಗಂಡು. ನಾವು ಗಣೇಶನ ಹಬ್ಬ ಮಾಡ್ತೇವೆ. ಆಗ ಗಣೇಶನ ಹಬ್ಬ ಮಾಡೋಕ್ಕೆ ಮುಂಚಿತವಾಗಿ ಗಣೇಶನ ಮದುವೆ ಆಗಲಿಲ್ಲ. ಮೊದಲು ಗೌರಿ ಪೂಜೆ ಮಾಡಿಬಿಟ್ಟು, ಗೌರಿ ಹಬ್ಬ ಮಾಡಿಬಿಟ್ಟು ಆಮೇಲೆ ಗಣೇಶನ ಹಬ್ಬ ಮಾಡಿ. ಹಂಗೆ ಈ ದೇಶದ ಆಸ್ತಿ ನಮ್ಮ ಭೂಮಿಗೆ ನಮ್ಮ ಮಾತೃಭೂಮಿ ಅಂತ ಕರಿತೀವಿ. ತಂದೆ ಇವತ್ತು ನಮ್ಮ ಸ್ಕೂಲಲ್ಲಿ ಮಕ್ಕಳನ್ನ ನಾವು ಶಾಲೆಗೆ ಸೇರಿಸ್ತೀವಿ. ಯಾರು ಕೂಡ ನಿಮ್ಮ ತಂದೆ ಭಾಷೆ ಏನು ಅಂತ ಕೇಳೋದಿಲ್ಲ, ನಿಮ್ಮ ತಾಯಿ ಭಾಷೆ ಏನು ಅಂತ ಕೇಳ್ತಾರೆ. ಹಂಗೆ ತಾಯಿಯ ಸ್ವರೂಪಿ ಈ ದೇವಿ, ಈ ದೇವಿಯ ದರ್ಶನ ಮಾಡಿಕೊಳ್ಳಿಕ್ಕೆ, ಸೇವೆ ಮಾಡಲಿಕ್ಕೆ ನಿಮ್ಮ ನಮ್ಮೆಲ್ಲರೂ ಕೂಡ ಈ ದೇವಿ ಅವಕಾಶ ಮಾಡಿಕೊಟ್ಟು ನಮ್ಮೆಲ್ಲರೂ ಕೂಡ ರಕ್ಷಣೆ ಮಾಡಿ ಆಶೀರ್ವಾದ ಮಾಡಲಿಕ್ಕೆ ಈ ಪುಣ್ಯ ನಮಗೆಲ್ಲ ಸಿಕ್ಕಿದೆಯಲ್ಲ, ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗಿದೆ. ಇವತ್ತು ಮಾನವೀಯತೆಯಲ್ಲಿ ನಾವೆಲ್ಲ ತಲೆಯನ್ನು ನಾವು ಬಾಗಬೇಕಾಗಿದೆ, ಧರ್ಮ ನಾವೆಲ್ಲ ಉಳಿಸ್ಕೊಳ್ಬೇಕಾಗಿದೆ. ಧರ್ಮೋ ರಕ್ಷತಿ ರಕ್ಷತಃ ಅಂತ ಏನು ನಾವು ಹೇಳ್ತೇವೆ, ನಮ್ಮ ನಮ್ಮ ಧರ್ಮ ನಾವು ಕಾಪಾಡಬೇಕು. ಯಾರು ಯಾವ ಧರ್ಮದಲ್ಲೂ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ಯಾವ ಧರ್ಮದಲ್ಲೂ ಇಲ್ಲ. ಇವತ್ತು ಈ ದೇವಿಯ ಪಾದಕ್ಕೆ ಇವತ್ತು ಹೂನಾರನೂ ತಗೊಳ್ತದೆ, ಹಣ್ಣು ತೆಗೆದುಕೊಳ್ತದೆ, ಕೋಳಿನೂ ತೆಗೆದುಕೊಳ್ತದೆ, ಕುರಿನೂ ತೆಗೆದುಕೊಳ್ತದೆ ಅಂತ ಹೇಳಿ ಇಲ್ಲಿಯ ಈ ದೇವಸ್ಥಾನದ ಎಲ್ಲ ವ್ಯವಸ್ಥಾಪಕರು ಇವತ್ತೆಲ್ಲ ನನಗೆ ತಿಳಿಸಿದ್ದಾರೆ. ಬಹಳ ಸಂತೋಷ ಆಯಿತು. ಇಲ್ಲಿ ನಡೆಸಿರುವಂಥ ಕೆತ್ತನೆ ಯಾರು ಮಾಡಿದ್ದಾರೆ, ಶಿಲೆ ಕೆಲಸ ಯಾರು ಮಾಡಿದ್ದಾರೆ, ಯಾರು ದಾನ ಮಾಡಿದ್ದಾರೆ, ನಿಜವಾಗ್ಲೂ ಅವರೆಲ್ಲರೂ ಕೂಡ ಈ ದೇವಿ ಅನುಗ್ರಹಿಸ್ತಾರೆ ಅನ್ನೋದು ಒಂದು ಸಂಪೂರ್ಣವಾದಂಥ ನಂಬಿಕೆ ನನಗೆ ಇವತ್ತು ಕಾಣ್ತಾ ಇದೆ. ನಾನು ಇವತ್ತು ಭಕ್ತಿಗೆ ಇಲ್ಲದೆ ಯಾವ ಮಾನವನು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಒಳ್ಳೆಯ ಮನಸ್ಸಿನಿಂದ ಇಷ್ಟು ದೊಡ್ಡ ಇಂಥ ಕಾರ್ಯಕ್ರಮ, ಲಕ್ಷಾಂತರ ಜನ ಭಕ್ತಾದಿಗಳು ಈ ಕಾರ್ಯ ದೇವಸ್ಥಾನ ದೇವಾಲಯಕ್ಕೆ ಬಂದು ದೇವಿಯ ಅನುಗ್ರಹವನ್ನು ಪಡ್ಕೊಳ್ತಾರೆ ಎಂದು ಕೂಡ ನಾನು ತಿಳಿದಿದ್ದೇನೆ. ಮತ್ತೊಂದು ದಿನ ಈ ಗಲಾಟೆ ಇಲ್ಲದೆ ಹೋದಾಗ ಬಂದು ನನಗೆ ಈ ಶಿಲೆ ಕೆತ್ತನೆ ಏನು ನಡೆದಿದೆ, ಈ ಮರದ ಕೆತ್ತನೆ ಏನು ನಡೆದಿದೆ, ನಮ್ಮ ಬಿಜಾಪುರದಿಂದ ಏನು ನಮ್ಮ ಕಲ್ಲು, ಕೆಂಪು ಕಲ್ಲು ಏನು ಇವತ್ತು ಬಂದು ಬಹಳ ಜನ ಸ್ನೇಹಿತರು ಆ ಕಲ್ಲೆಲ್ಲ ಇಲ್ಲಿ ಕಳಿಸಿ ಬಹಳ ಉತ್ತಮವಾದಂಥ ಈ ಒಂದು ಆಧುನಿಕವಾದಂಥ ಈ ಶಿಲೆ ಕೆತ್ತನೆಯಲ್ಲಿ ಇವತ್ತು ಮಾಡಿ ನಿಜವಾಗ್ಲೂ ಒಂದು ಇತಿಹಾಸಕ್ಕೆ ಸೃಷ್ಟಿ.
ಇದೊಂದು ದೊಡ್ಡ ಟೂರಿಸಂ ಪ್ಲೇಸ್ ಆಗಿ ಭಕ್ತನಿಗೂ ಭಗವಂತನಿಗೂ ಈ ದೇವಿಯ ಅನುಗ್ರಹವನ್ನ ವ್ಯವಹಾರ ಮಾಡುವಂತ, ಹೆಂಗೆ ನಾವೆಲ್ಲ ಚಾಮುಂಡೇಶ್ವರಿಗೆ ಹೋಗ್ತೀವಿ ಹಂಗೆ ಈ ರಾಜ್ಯದ ದೇವತೆ ಅಂತೇಳಿ, ಹಂಗೆ ಈ ನಾಡಿನಲ್ಲಿ ಈ ಭಾಗದಲ್ಲಿ ಈ ದೇವಿಯ ಅನುಗ್ರಹಕ್ಕೆ ಎಲ್ಲರೂ ಕೂಡ ಬಂದು ಅನುಗ್ರಹಿಸಲಾಗಿ ತಾಯಿ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದಿನ ಮತ್ತೊಂದಿನ ನಾನು ನಿಮ್ಮನ್ನೆಲ್ಲರ ದೇವಿಯ ಅನುಗ್ರಹವನ್ನು ಪಡಲಿಕ್ಕೆ ಇನ್ನೊಂದು ದಿನ ನಾನು ಬಂದು ಹೋಗ್ತೇನೆ. ಭಗವಂತ ನಿಮಗೆಲ್ಲ ತಾಯಿ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥಿಸಿ, ಇನ್ನ ಬಹಳ ವಿಚಾರ ಇದೆ, ನಾನು ಇನ್ನೂ ಅನೇಕ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಸೊ ಸ್ವಲ್ಪ ಪ್ರಸಾದ ತೆಗೆದುಕೊಂಡು ಮುಂದಕ್ಕೆ ನನ್ನ ಕಾರ್ಯಕ್ರಮವನ್ನು ನಾನು ಮುಂದುವರಿಸ್ತೇನೆ ಅನ್ನೋ ಮಾತನ್ನು ಹೇಳಿ, ಒಳ್ಳೆ ಮನಸ್ಸಿನಿಂದ ಇಷ್ಟು ಭಕ್ತಿ ಸಾಗರದಿಂದ ಇವತ್ತು ನಾವು ನೀವೆಲ್ಲ ಸೇರಿದ್ದೇವೆ. ಇದೇ ನಮ್ಮೆಲ್ಲರ ಭಾಗ್ಯ. ಎಲ್ಲರಿಗೂ ಶುಭವಾಗಲಿ. ಆಮೇಲೆ ಯಾರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ, ನೀವು ಹಣ ಕೊಡದೆ ಹೋದ್ರೂ ಚಿಂತೆ ಇಲ್ಲ, ಆದರೆ ಮನಃಶುದ್ಧಿಯಿಂದ ಬಂದು ಸೇವೆ ಮಾಡಿದಾರಲ್ಲ, ಇದು ದೊಡ್ಡ ಸೇವೆನೆ. ಇದಕ್ಕೆ ನಿಮ್ಮೆಲ್ಲರೂ ಕೂಡ ಶುಭ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.